ನಾವು ಸ್ವೀಕರಿಸುವ ಎಲ್ಲಾ ಎಸ್ಎಂಎಸ್ ಸಂದೇಶಗಳಿಗೆ ಪ್ರತ್ಯಯವನ್ನು ಸೇರಿಸಲು TRAI ಹೊಸ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ. ನಾವು ಸಾಮಾನ್ಯವಾಗಿ ಸಾಕಷ್ಟು ಎಸ್ಎಂಎಸ್ ಸಂದೇಶಗಳನ್ನು ಪಡೆಯುತ್ತೇವೆ. ಇವುಗಳು ಯಾವ ರೀತಿಯ ಸಂದೇಶಗಳು ಎಂದು ನಾವು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಆಗಾಗ್ಗೆ ಸ್ಕ್ಯಾಮ್ಸ್ಟರ್ಗಳು ಮೆಸೇಜಿಂಗ್ ಸೇವೆಯ ಲಾಭವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ನಮ್ಮನ್ನು ವಿವಿಧ ರೀತಿಯಲ್ಲಿ ಮೋಸಗೊಳಿಸಲು ಪ್ರಯತ್ನಿಸುತ್ತಾರೆ. ಸಂದೇಶದ ಪ್ರತ್ಯಯದಲ್ಲಿ ಹೈಫನ್ ಜಿ ಇದ್ದರೆ ಈ ಸಂದೇಶವನ್ನು ಸರ್ಕಾರ ಕಳುಹಿಸುತ್ತದೆ. ಸಂದೇಶದ ಪ್ರತ್ಯಯವು ಹೈಫನ್ ಟಿ ಅನ್ನು ಹೊಂದಿದ್ದರೆ ಈ ಸಂದೇಶವು ಬ್ಯಾಂಕಿಂಗ್ ವಹಿವಾಟು ಸಂದೇಶವಾಗಿದೆ. ಇವುಗಳಲ್ಲಿ ನಿಮ್ಮ ಬ್ಯಾಂಕಿಂಗ್ ವಹಿವಾಟುಗಳಾದ ಡೆಬಿಟ್ ಮತ್ತು ಕ್ರೆಡಿಟ್ ಸೇರಿವೆ. ಸಂದೇಶದ ಪ್ರತ್ಯಯವು ಹೈಫನ್ ಎಸ್ ಅನ್ನು ಹೊಂದಿದ್ದರೆ ಈ ಸಂದೇಶವು ಸೇವೆಗೆ ಸಂಬಂಧಿಸಿದ ಸಂದೇಶವಾಗಿದೆ. ಸಾಮಾನ್ಯವಾಗಿ ಸೇವೆಗೆ ಸಂಬಂಧಿಸಿದ ಸಂದೇಶವನ್ನು ಕಳುಹಿಸಲು ಬ್ಯಾಂಕುಗಳು ಈ ಪ್ರತ್ಯಯವನ್ನು ಬಳಸುತ್ತವೆ. ಅದು ನಿಮ್ಮ ಒಟಿಪಿಗಳನ್ನು ಸಹ ಒಳಗೊಂಡಿರಬಹುದು. ಸಂದೇಶದ ಪ್ರತ್ಯಯವು ಹೈಫನ್ ಪಿ ಅನ್ನು ಹೊಂದಿದ್ದರೆ ಈ ಸಂದೇಶವು ಪ್ರಚಾರದ ಸಂದೇಶವಾಗಿದೆ. ಇವುಗಳು ವಿವಿಧ ಮಾರಾಟಗಳು, ಕೊಡುಗೆಗಳು ಅಥವಾ ಜಾಹೀರಾತುಗಳನ್ನು ಒಳಗೊಂಡಿವೆ. ಸಂದೇಶವು ಯಾವುದೇ ಪ್ರತ್ಯಯವನ್ನು ಹೊಂದಿರದಿದ್ದರೆ ನೀವು ಜಾಗರೂಕರಾಗಿರಬೇಕು. ಯಾರಾದರೂ ಸೂಕ್ತವಾದ ಪ್ರತ್ಯಯದೊಂದಿಗೆ ಸಂದೇಶಗಳನ್ನು ಕಳುಹಿಸಲು ಅವರು ವಿತರಿಸಿದ ಲೇಸರ್ ತಂತ್ರಜ್ಞಾನ ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಳ್ಳಬೇಕು. ಇದು ವಂಚಕರಿಗೆ ಸಾಧ್ಯವಿಲ್ಲ. ನೀವು ಯಾವುದೇ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡುವ ಮೊದಲು ಯೋಚಿಸಿ. ಯಾವುದೇ ಸಂದೇಶಗಳಿಗೆ ಪ್ರತಿಕ್ರಿಯಿಸುವ ಮೊದಲು ಜಾಗರೂಕರಾಗಿರಿ.